ಆಂಧ್ರದ ತಂಬಾಕಿನ ಗುಣಮಟ್ಟ ಹುಣಸೂರು ಹಾಗೂ ಕರ್ನಾಟಕದಲ್ಲಿಯೂ ಸಿಗುತ್ತೆ. ನಮ್ಮ ಮಂತ್ರಿಗಳು ಪ್ರತಿ ಕೆಜಿಗೆ 411 ರು ಬೆಲೆ ಕೊಡಿಸುವ ನಿಟ್ಟಿನಲ್ಲಿಯೇ ನೋಡಿಕೊಳ್ಳಬೇಕು ಎಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ತಂಬಾಕು ಹರಾಜು ಮಾರುಕಟ್ಟೆ ಪ್ಲಾಟ್ಫಾರಂ ನಂಬರ್ 2, 3 ಹಾಗೂ 64ರಲ್ಲಿ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿ ಮಾತನಾಡಿದರು. ತಂಬಾಕು ಮಂಡಳಿಯ ಅಧಿಕಾರಿಗಳು ರೈತರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡಬೇಕು. ರೈತರಿಗೆ ಒಳ್ಳೆಯದಾದರೆ ನಾಡಿಗೆ ಶುಭ ಆಗುತ್ತೆ. ರೈತ ಸಂತೋಷವಾಗಿದ್ದರೆ ನಾವೆಲ್ಲ ಸಂತೋಷವಾಗಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ, ಹರಾಜು ಅಧೀಕ್ಷಕರಾದ ಸಿದ್ದರಾಜು, ಕ್ಷೇತ್ರಾಧಿಕಾರಿ ಹರೀಶ್, ಹರವೆ ಶ್ರೀಧರ್, ದೇವರಾಜ್ ಒಡೆಯರ್, ವಕೀಲ ಮೂರ್ತಿ, ಉಂಡವಾಡಿ ಚಂದ್ರೇಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ರೀತಿ ಸಾಕಷ್ಟು ವ್ಯವಸ್ಥೆಗಳನ್ನು ಅವರು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ತಂಬಾಕು ಬೆಳೆಗಾರರಿಗೆ ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಈ ದಿನವೂ ಸಹ ಇವತ್ತು ನಮ್ಮ ರೈತರ ಜೊತೆಗೆ ನಿಂತು ಕೇಂದ್ರ ಸರ್ಕಾರದಲ್ಲಿ ಅವ್ರಿಗಿರ್ತಕ್ಕಂಥ ಸಂಪರ್ಕವನ್ನು ಬಳಸ್ತೀನಿ, ರೈತರಿಗೆ ಅನ್ಯಾಯ ಆಗಲಿಕ್ಕೆ ಬಿಡಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲೂ ಸಹ ತಿಳಿಸಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತೇನು ಆಂಧ್ರದಲ್ಲಿ ಮಾರುಕಟ್ಟೆ ಮುಕ್ತಾಯ ಆಗಿದೆ, ಬಹುಶಃ 411 ರೂಪಾಯಿ ಸಿಕ್ಕಿದೆ ಅಲ್ಲಿ. 411 ರೂಪಾಯಿ ಹೈಯೆಸ್ಟ್ ರೇಟು ಸಿಕ್ಕಿರ್ತಕ್ಕಂಥದ್ದು ಆಂಧ್ರದ ಮಾರುಕಟ್ಟೆಯಲ್ಲಿ. ನಾವು ನಮ್ಮ 7 ಕಂಪ್ನಿಗಳು ಇವತ್ತು ಬಂದಿದ್ದಾವೆ, ಇನ್ನೂ ಹಲವಾರು ಕಂಪ್ನಿಗಳು ಮುಂದಿನ ದಿನಗಳಲ್ಲಿ ಬರ್ತವೆ. ಅವರಲ್ಲಿ ಮನವಿಯನ್ನ ಮಾಡ್ತಕ್ಕಂಥದ್ದಿಷ್ಟೇ, ಆಂಧ್ರದಲ್ಲಿ ಯಾವ ಯಾವ ಗುಣಮಟ್ಟದ ತಂಬಾಕು ಬೆಳೆ ಸಿಗುತ್ತೋ ಅದೇ ಗುಣಮಟ್ಟದ ತಂಬಾಕು ನಮ್ಮ ಹುಣಸೂರು ಭಾಗದಲ್ಲೂ ಸಹ ಸಿಗುತ್ತೆ, ನಮ್ಮ ಕರ್ನಾಟಕದಲ್ಲೂ ಸಿಗುತ್ತೆ. ಆದ್ರಿಂದ ಏನ್ 411 ರೂಪಾಯಿ ಈ ಬಾರಿ ಸಿಕ್ಕಿದೆ ಹೈಯೆಸ್ಟ್ ರೇಟು, ಅದನ್ನ ದಯಮಾಡಿ ನಮ್ಮ ರೈತರಿಗೆ ಸಿಗುವಂತೆ ನಮ್ಮ ಕಂಪ್ನಿಗಳು ನೋಡ್ಕೊಳ್ಬೇಕು. ಈ ಬಾರಿ ಹೆಚ್ಚಿಗೆ ಮಳೆ ಆಗಿದೆ. ಮಳೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರೈತರು ಬಹಳ ಕಷ್ಟಪಟ್ಟಿದ್ದಾರೆ ತಂಬಾಕನ್ನ ಬೆಳಿಲಿಕ್ಕೆ. ಎಲ್ಲೋ ಒಂದ್ ಕಡೆ ಬೆಳೆ ಬಹಳ ಇವತ್ತು ಬರುತ್ತೆ ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಮಳೆ ಹೆಚ್ಚಿಗೆ ಆಗಿದ್ರಿಂದ ಎಲ್ಲೋ ಒಂದ್ ಕಡೆ ಕಡಿಮೆ ಆಗಿದೆ. ಆದ್ರಿಂದ ಅತಿ ಹೆಚ್ಚು ಬೆಲೆಯನ್ನ ನಮ್ಮ ಭಾಗದ ರೈತರಿಗೆ ಕೊಡಿಸ್ತಕ್ಕಂಥದ್ದನ್ನ ನಮ್ಮ ತಂಬಾಕು ಮಂಡಳಿ ಅಧಿಕಾರಿಗಳು ಸಹ ಇಲ್ಲಿದ್ದಾರೆ. ಅವರು ಸಹ ಕಟ್ಟುನಿಟ್ಟಾಗಿ ವಾಚ್ ಮಾಡಿ ನಮ್ಮ ರೈತರಿಗೆ ಯಾವುದೇ ಸಂದರ್ಭದಲ್ಲೂ ಸಹ ಅನ್ಯಾಯ ಆಗ್ಬಾರ್ದು, ಕಡಿಮೆ ದರ ಅಂತಕ್ಕಂಥ ವಿಚಾರಣೆ ಬರಬಾರ್ದು. ಕಳೆದ ಬಾರಿ 270 ರೂಪಾಯಿ ಆವ್ರೇಜ್ ರೇಟ್ ಏನ್ ಸಿಕ್ಕಿತ್ತು, ಈ ಬಾರಿ ಆವ್ರೇಜ್ ರೇಟ್ 300 ರೂಪಾಯಿಗಿಂತ ಜಾಸ್ತಿ ಸಿಗ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ನಮ್ಮ ITC Lokesh ಅವ್ರನ್ನ ಕೇಳ್ತಾ ಇದ್ದೆ, ಈ ಬಾರಿ ಎಷ್ಟು ಪ್ರಾರಂಭ ಮಾಡ್ತೀರಿ ಅಂತ.
ಸರ್, ಪೂರ್ಣೇಶ್ವರ ಬಂದವರು.
ಪೂರ್ಣೇಶ್ವರ ಅವರಲ್ಲ, 290 ರೂಪಾಯಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು ಇವತ್ತು. ಆದ್ರಿಂದ ಇವತ್ತು ಶುಭಾರಂಭ ಏನಾಗ್ತಾ ಇದೆ, ದಯಮಾಡಿ ಅಲ್ಲಿ ನಮ್ಮ ಪ್ರತಾಪ್ ಸಿಂಹ ಸಾಹೇಬ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ಈಗ ಜಾಸ್ತಿ ರೇಟು ಕೂತ್ಕೊಳ್ಳೋದು, ಆಮೇಲೆ ದೀಪಾವಳಿ ಕಡಿಮೆ ಮಾಡೋದು, ಮಧ್ಯದಲ್ಲಿ.